Hello guys, welcome back to my channel Lekha Priya's Multi purpose channel. ನಿನ್ನೆ ವ್ಲಾಗ್ನ ನೀವು ನೋಡಿರ್ಬೋದು. ಅದರಲ್ಲಿ ನಾನು ಫಾಸ್ಟ್ ಹೇರ್ ಗ್ರೋತ್ ಹೇರ್ ಆಯಿಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಾದರೂ ನೋಡದೆ ಹೋದರೆ please go and check out. ಅದರ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಬೇಗ ಬೇಗ ಓದ್ಕೋಬೇಕು, ಕೆಳಗ್ ಬೀಳ್ದಂಗೆ ಇಬ್ರು.
ಇವತ್ತಿನ ವ್ಲಾಗ್ ಈಗ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇವತ್ತು ಬ್ಯುಸಿ ಇದ್ದೆ. ಕ್ಲಾಸಸ್ ತೊಗೊಂಡಾದ ನಂತರ ಸ್ವಲ್ಪ ನಮ್ಮ ಮಾವನವರಿಗೆ ಹುಷಾರಿಲ್ಲ. ಅವರು
ಬೇಗ ಬೇಗ ಓದ್ಕೊಳ್ರೋ.
ಒಂದು ಸರ್ಜರಿ ಅಂಡರ್ಗೋ ಆಗಿದೆ ಅವ್ರಿಗೆ. ಸ್ವಲ್ಪ ಸೋಡಿಯಂ ಕಡಿಮೆ ಇತ್ತು, ಕಿಡ್ನಿ ಮೇಲೆ ಒಂದು ಗಡ್ಡೆ ಫಾರ್ಮ್ ಆಗಿ ಸ್ವಲ್ಪ ಅವ್ರಿಗೆ ಯೂರಿನೇಟ್ ಮಾಡೋಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು ಅಂತ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸಿಂದ ತುಂಬಾ ಸಫರ್ ಆಗ್ತಿದ್ರು. ಸೊ ಅದ್ರ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಟ್ ಮಾಡಿ ಡಾಕ್ಟರ್ ಫೈನಲಿ ಸರ್ಜರಿ ಅಂತಂದು ಫೈನಲ್ ಡಿಸಿಷನ್ ಕೊಟ್ಟು ರೀಸೆಂಟ್ಲಿ ಅವ್ರಿಗೆ ಸರ್ಜರಿ ಕೂಡ ಆಯಿತು. ಬಾತ್ರೂಮ್ಗೆ ಹೋಗಿದ್ದಾನಮ್ಮ, ವಾಶ್ರೂಮ್ಗೆ. ಸೊ ಅವ್ರ ಜೊತೆಗೆ ಸ್ವಲ್ಪ ನಾನು
ಗಾಗದ್ ಕೆಳಗೋಗ್ತಿದ್ದಾರೆ.
ಸೊ ನಮ್ಮ ಮಾವನವರು ಅಂದರೆ ನನ್ನ ಹಸ್ಬೆಂಡ್ ತಂದೆ ಒಬ್ವಿಯಸ್ಲಿ. ಸ್ವಲ್ಪ ಅದ್ರ ಕಡೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಇವತ್ತು ಹೋಗಿ ಹಾಸ್ಪಿಟಲ್ ಕೂಡ ನೋಡಿಕೊಂಡು ಬಂದ್ವಿ. ತುಂಬ ಬೇಜಾರಾಯಿತು ಅದನ್ನ ನೋಡಿ, because he's very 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 humble person, very down to earth. Do know, ನನಗೆ ಫಸ್ಟ್ ಸ್ಟಾರ್ಟಿಂಗ್ ಮದುವೆ ಆದಾಗಲೇ ನಾನು ಅವರಂದರೆ ನನ್ನ ತಂದೆಯ ಪ್ರತಿರೂಪ ಅಂತ ನನಗನ್ಸುತ್ತೆ. ನನಗೆ ಅಂತ ಆ ಒಂದು ಫೀಲಿಂಗಲ್ಲೇ ನಾನು ಬಂದ್ಬಿಟ್ಟಿದ್ದೀನಿ. ನೋಡಿ ತುಂಬ ಬೇಜಾರಾಯಿತು ಅವ್ರನ್ನ. ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲ್ಲ, because ಅವ್ರ ಎಮೋಷ್ನಲ್ ಫೀಲಿಂಗ್ಸ್ ಜೊತೆ ನಾವು ಆಟ ಆಡಬಾರ್ದು. ಏಜ್ಡ್ ಪರ್ಸನ್, ದೇವರು ಚೆನ್ನಾಗಿಟ್ಟಿರಬೇಕು ನಮ್ಮ ಮಾವನವ್ರನ್ನ. ಎಕ್ಸ್ಕ್ಯೂಸ್ ಮೀ. ನಾನು ಅಂದರೆ ನಮ್ಮ ಮಾವನವ್ರಿಗೂ ತುಂಬಾ ಇಷ್ಟ. ನನ್ನನ್ನು ಸೊಸೆ ಅಂತ ಯಾವತ್ತೂ ಅವ್ರು ನೋಡೇ ಇಲ್ಲ. ನನ್ನನ್ನು ಮಗಳು, ಮಗಳೇ ಮಗಳೇ ಅಂತಲೇ ಕರೆಯೋದು. ನನ್ನ ಮಗ ಆಶು ಮೇಲಂತೂ ತುಂಬ ಇಷ್ಟ ಅವರಿಗೆ. ತುಂಬ ಮೊಮ್ಮಕ್ಕಳಿದ್ದಾರೆ, ಬಟ್ ಆಶು ಮೇಲೆ ತುಂಬಾ ಪ್ರೀತಿ ನಮ್ಮ ಮಾವನವ್ರಿಗೆ. ನಾನು ಮಾವ ಅಂತ ಈಗ ಅಂತಿದ್ದೀನಿ, ಬಟ್ ನಾನು ಯೂಶಲಿ ನಾ ಅವ್ರನ್ನ ಕರೆಯೋದೇ ಅಪ್ಪಾಜಿ ಅಪ್ಪಾಜಿ ಅಂತ. ತುಂಬಾ ಅಳು ಬಂದ್ಬಿಡ್ತು ನನಗಂತೂ. ಬಟ್ ಈಗ ಚೆನ್ನಾಗಿದ್ದಾರೆ, that is the great thing. ತುಂಬ ಚೆನ್ನಾಗಿ ಮಾತಾಡಿಸಿದ್ರು, ಆಶುಗೆ ಬ್ಲೆಸ್ಸಿಂಗ್ಸ್ ಕೊಟ್ಟರು, ಆಶೀರ್ವಾದ ಮಾಡಿದರು. ನನಗೂ ಕೂಡ ಚೆನ್ನಾಗಿರಮ್ಮ, ಸಮಾಧಾನವಾಗಿ ಸಂಸಾರನ ನಿಭಾಯಿಸ್ಕೊಂಡು ಹೋಗಿದೆಯಾ ಇಷ್ಟು ವರ್ಷ, ಇನ್ನು ಮುಂದೆ ಕೂಡ ನಿನ್ನ ತಾಳ್ಮೆನೇ ಮುಖ್ಯ. ತಾಳ್ಮೆ ಅಂದರೆ that means ಏನು ಅಂತಾರೆ, ತಾಳ್ಮೆಗಿಂತಲೂ ತಪಸ್ಸಿಲ್ಲ ಅಂತ ನನ್ನ ನೋಡಿದ ತಕ್ಷಣ ಅದೇ ಅಂತಿರ್ತಾರೆ. ಯಾಕಂದರೆ ನಿನ್ನಲ್ಲಿರುವಂತಹ ತಾಳ್ಮೆ ನೂರು ಮಂದಿ ಬಂದ್ರೂ ಅವ್ರಿಗೆ ಯಾರಿಗೂ ಬರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ತಾಳ್ಮೆ ನಿನ್ನಲ್ಲಿದೆ. ಇಷ್ಟ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇನ್ನೇನು ಹೇಳಲ್ಲ ಅಂತ. ನಾನು ಯಾವ ನನ್ನನ್ನು ಯಾವಾಗ ನೋಡಿದ್ರು ಹಾಗೆ ಅನ್ನೋದು ಮಾವ. ಗೊತ್ತಿಲ್ಲ ನಾನು ಎಷ್ಟು ತಾಳ್ಮೆಯಿಂದ ಇದ್ದೀನೋ, I don't know about myself, but ನಮ್ಮ ಮಾವ ನನ್ನ ನೋಡಿದ್ರೆ ಹಾಗೆ ಅನ್ನೋದು. ನನ್ನ ಹಸ್ಬೆಂಡ್ ನಾನು ಹೇಳ್ತಿರ್ತೀನಿ, ಅಪ್ಪಾಜಿ ಥರ ನೀನು ಇಲ್ವಲ್ಲ, ಅಪ್ಪಾಜಿ ಅಷ್ಟು ಒಂದು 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 ಚುಟ್ಟಿ ಒಂದೊಂದು ಒಂದು ಪಾಯಿಂಟ್ ಪಾಯಿಂಟ್ ಒನ್ನಷ್ಟು ಕೂಡ ನಿನಗಂಥ ಒಂದು ಒಳ್ಳೆ ಕ್ಯಾರೆಕ್ಟರ್ ಇಲ್ವಲ್ಲ ಅಂತ ನಾನು ರೇಗಿಸ್ತಿರ್ತೀನಿ. ಅವರು ನಗ್ತಾರೆ, ನಾನು ನಗ್ತೀನಿ.
ಬಟ್ ಇವತ್ತು ಚೆನ್ನಾಗಿದ್ದಾರೆ. ಇವತ್ತಂತೂ ಫುಲ್ಲು ಎನರ್ಜೆಟಿಕ್ ಆಗಿದ್ದಾರೆ. ಇವತ್ತು ಡಿಸ್ಚಾರ್ಜ್ ಆಗಿ ಅವ್ರು ಊರಿಗೆ ಹೋಗ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ಮನೆಗೆ ಬಂದರೆ if they are comfortable video ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಅಪ್ಪಾಜಿಗೆ, ಅಂದರೆ ನಮ್ಮ ಮಾವನವರಿಗೆ ದೇವರು ಆರೋಗ್ಯ ಕೊಡಲಿ, ಆಯುಸ್ ಕೊಡಲಿ, ಚೆನ್ನಾಗಿಟ್ಟಿರಲಿ ಅಂತ ಈ ಮೂಲಕ ಬೇಡ್ಕೋತಾ ಇದ್ದೀನಿ. ಅಶುನೋ ಗೋನ್ ಸ್ಟಡಿನೋ
ಕೊಂಕೊಳ ಕೊಂಕೊಳ.
Students two members. So ಈಗ evening exact five o'clock. ನನ್ನೇ ವಿಡಿಯೋ ನಾನು ಹಾಕಿರ್ತೀನಿ. Say hi to everyone.
Hi.
ಇವನಿಗೂ ಕೂಡ ಹುಷಾರಿಲ್ಲ ಸ್ವಲ್ಪ. ಆಬ್ವಿಯಸ್ಲಿ ಸ್ವಲ್ಪ ಈ ವಿಂಟರಲ್ಲಿ ಅವನಿಗೆ ಥ್ರೋಟ್ ಪೇಯ್ನ್ ಹಾಗೂ ಕೋಲ್ಡ್ ಕಾಫ್ ಇದ್ದೇ ಇರುತ್ತೆ. ಆಬ್ವಿಯಸ್ಲಿ ಅವನಿಗೆ ಇವತ್ತು ಇ ಎನ್ ಟಿ ಕರ್ಕೊಂಡು ಹೋಗಬೇಕು ಅಂತ ಅವ್ರ ಪಪ್ಪಂಗೆ ಹೇಳಿದ್ದೀನಿ. ಅಪಾಯಿಂಟ್ಮೆಂಟ್ ಕೂಡ ತಗೊಳ್ತಾರೆ, ಅದ್ರ ಕಡೆ ಹೋಗಿ ಬರಬೇಕು. ನೋಡೋಣ ಮತ್ತೆ ಏನೇನಾಗುತ್ತೆ ಅಂತ. Be with me. This is Lekha Priya's Multi purpose channel. Don't forget to subscribe. ಮತ್ತೆ ಬಂದು ಕಾಣ್ತೀನಿ. ನೆಕ್ಸ್ಟ್ ಡೇ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಶಾಪಿಂಗ್ ಹೋಗಬೇಕು ಅಂತ ಹೊರಡ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡೋದಿದೆ. ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದುಬಿಡೋದು. ಏನು ಶಾಪಿಂಗ್ ಮಾಡ್ತೀನಿ ಅಂತ ನೋ ಐಡಿಯಾ. ಹೋಗೋಣ, ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ ಶಾಪಿಂಗ್ ಹೋಗೋಣ. ಇವತ್ತು ಈ ಡ್ರೆಸ್ ಒಂದು ಸ್ಟಿಚ್ಡ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಮೋಸ್ಟ್ ಪ್ರಾಬ್ಲಿ ನಾನು ಲೈಟ್ ಕಲರ್ಸ್ ಹಾಕ್ಕೊಳ್ಳಲ್ಲ, ಬಟ್ ನಮ್ಮ ಮಮ್ಮಿ ತುಂಬಾ ಫೋರ್ಸ್ ಮಾಡಿ ಈ ಲೈಟ್ ಕಲರ್ ಡ್ರೆಸ್ನ ನನಗೋಸ್ಕರ ಸ್ಟಿಚ್ ಮಾಡಿಸಿದ್ದಾರೆ. ನನಗೇನು ಇಷ್ಟ ಆಗಲ್ಲ ಇದು, ಬಟ್ ಕ್ಲಾಸಿ ಲುಕ್ ಕೊಡುತ್ತೆ, ಚೆನ್ನಾಗಿದೆ ಡಿಫ್ರೆಂಟಾಗಿ. ಈ ದುಪ್ಪಟ್ಟ ಕೂಡ ತುಂಬ ಅಫಿಷಿಯಲಿ ಇದೆ, ಕಾಟನ್ ಫ್ಯಾಬ್ರಿಕ್ ಚೆನ್ನಾಗಿದೆ. ಸೊ ಇದಕ್ಕೆ ಈ ಒಂದು ಪಿಂಕ್ ಕಲರ್ ಇಯರಿಂಗ್ಸ್ನ ಪೇರಪ್ ಮಾಡ್ಕೊಂಡಿದ್ದೀನಿ, because ಇಲ್ಲೆಲ್ಲ ಪಿಂಕ್ ಇದೆ ಹಾಗೂ ಇದಕ್ಕೆ ಇದು ಕಾಂಟ್ರಾಸ್ಟ್ ಆಗುತ್ತೆ ವಾಚ್. ಎಸ್, ಬನ್ನಿ ಹಾಗಾದರೆ ವಿತೌಟ್ ಅ ಫರ್ದರ್ do ಹೋಗೋಣ. ನೆನ್ನೆಯ ವ್ಲಾಗಿಂದ ಇದು ಕಂಟಿನ್ಯೂ ಆಗ್ತಾ ಇದೆ.
ಪಾನಿಗೆ.
Ashu, are you ready?
Yes.
See here.
ಪಾನಿಗೆ.
ಸರಿ ಬನ್ನಿ ಹಾಗಾದರೆ ಹೋಗೋಣ. ಫೈನಲಿ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು ಒಂದು ಮಾಲ್ಗೆ. ಇದು ವಿಶಾಲ್ ಮಾರ್ಟ್ ಅಂತ, ಚಿತ್ರದುರ್ಗದ ತುಂಬ famous mart, equal to mall ಅಂತಲೇ ಹೇಳ್ತೀನಿ. ತುಂಬ ಒಂದು ಬ್ರಾಡ್ ಆಗಿರುವಂತಹ ಒಂದು ಸೂಪರ್ ಮಾರ್ಕೆಟ್. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪ್ರತಿಯೊಂದು ಅಂದರೆ ಪ್ರತಿಯೊಂದು ಸಿಗುತ್ತೆ ವಿತ್ ಗುಡ್ ಕ್ವಾಲಿಟಿ ಅಂತಲೇ ಹೇಳ್ತೀನಿ. ಇಲ್ಲಿ ಎಲ್ಲ ಸೈಜ್ನ ಬಟ್ಟೆಗಳು, ಪುಟ್ಟ ಮಕ್ಕಳಿಂದ ಹಿಡಿದು ಅಪ್ ಟು ಅಡಲ್ಟ್ಸ್ ತನಕ, ಲೇಡೀಸ್, ಜೆಂಟ್ಸ್ ಎಲ್ಲರ ಸೈಜು, ಎಲ್ಲ ಒಂದು ಕ್ವಾಲಿಟಿಯ ಬಟ್ಟೆಗಳು ಕೂಡ ಸಿಗುತ್ತೆ ವಿತ್ ಅಫೋರ್ಡಬಲ್ ಪ್ರೈಸಸ್ ಅಂತಲೇ ಹೇಳ್ತೀನಿ.
ಇಲ್ಲಿ ನಾವು ಬಟ್ಟೆಗಳನ್ನು ಕೊಂಡ್ಕೊಂಡಿಲ್ಲ ಇದುವರೆಗೂ. But okay, I don't know about the quality, but ನೋಡೋದಕ್ಕೆ ಮಾತ್ರ ತುಂಬ ಫ್ಯಾನ್ಸಿಯಾಗಿ ಇತ್ತು ಬಟ್ಟೆಗಳು. ಇಲ್ಲಿ ನನಗೆ ಅಷ್ಟೊಂದು ಕೆಲಸ ಇರಲಿಲ್ಲ. ನನ್ನ ಕೆಲಸ ಇದ್ದಿದ್ದು ಸೆಕೆಂಡ್ ಫ್ಲೋರಲ್ಲಿ. ಅಲ್ಲಿ ನಾವು ಹೊರಟ್ವಿ. ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಲಿಫ್ಟ್ ವ್ಯವಸ್ಥೆ ಇರಲಿಲ್ಲ, ಬೈ ಸ್ಟೆಪ್ಸ್ ಹೋಗಬೇಕಾಗಿತ್ತು. ಬಟ್ this time lift ವ್ಯವಸ್ಥೆ ಇದ್ದಿದ್ದು ನೋಡಿ ತುಂಬಾ ಖುಷಿ ಆಯಿತು. ಯಾಕೆಂದರೆ mummy she can't climb the steps, so ಲಿಫ್ಟಲ್ಲಿ ನಾವು ಹೊರಟ್ವಿ. ತುಂಬ ಫಾಸ್ಟಾಗಿ ತೊಗೊಂಡ್ಬಿಟ್ಟಿದ್ದಾನೆ ನನ್ನ ಮಗ ಈ ವಿಡಿಯೋ. ಅವ್ನು ಹಾಗೇ ವೀಡಿಯೋ ಸ್ವಲ್ಪ ಮಾಡು ಅಂದರೆ ಈ ರೀತಿ ಮಾಡಿಬಿಡ್ತಾನೆ. Okay, you can see the lift. ತುಂಬ ಅದು ನೋಡಿ ಸಖತ್ತು ಒಂಥರ ರೀತಿ ಮನಸ್ಸಿಗೆ ಒಂಥರ ನೆಮ್ಮದಿ ಆಯಿತು. ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ಇಲ್ಲಿ ವಿವಿಧ ರೀತಿಯ ಮಕ್ಕಳ ಆಟಿಕೆಗಳಾಗಿರಬಹುದು and home appliances, electrical appliances, that is household with bed spreads, blankets ಆಗಿರ್ಬೋದು, ಕರ್ಟನ್ಸ್ ಆಗಿರಬಹುದು, ಎಲ್ಲ ರೀತಿಯ ಒಂದು ಸಾಮಗ್ರಿಗಳು ಸಿಗುವಂತಹ ಈ ಒಂದು ಫ್ಲೋರ್ ಆಗಿತ್ತು. ಕೆಲವು ಅಫೋರ್ಡಬಲ್, ಕೆಲವು ಕ್ಯಾ ಕ್ವಾಲಿಟಿ ಚೆನ್ನಾಗಿತ್ತು, ಕೆಲವು ಕ್ವಾಲಿಟಿ ತುಂಬ ಕಳಪೆ ಆಗಿತ್ತು. ಅಕಾರ್ಡಿಂಗ್ ಟು the prices ಅಂತಲೇ ಹೇಳ್ತೀನಿ.
ಎಸ್, ಫೈನಲಿ ನಾವು ಶಾಪಿಂಗ್ ಮುಗಿಸ್ಕೊಂಡು ಈಗ ಬಂದ್ವಿ. ಸ್ವಲ್ಪ ಟಯರ್ಡ್ ಅನಿಸ್ತು. ಈಗ ಏನೇನು ತಗೊಂಡೆ ಅಂತ ನಿಮ್ಮ ಜೊತೆಗೆ ಜಸ್ಟ್ ರ್ಯಾಂಡಮ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಬರ್ಬೇಡಿ ಅಂತ.
ಏನಕ್ಕೆಲ್ಲ ಈ ಶಾಪಿಂಗ್ ಮಾಡಿದ್ವಿ ಇವತ್ತು ಅಚಾನಕ್ಕಾಗಿ, ವಿತೌಟ್ ಎನಿ ಪ್ಲ್ಯಾನ್ ತಕ್ಷಣವೇ ಹೊರಟಿದ್ದು ರ್ಯಾಂಡಮ್ ಆಗಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ. ಏನಕ್ಕೆ ಅಂತ ಒಂದು ಕಾಸ್ ಕೂಡ ಇದೆ, ಅದು ಇನ್ the coming vlog ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Just okay
ಚೆನ್ನಾಗಿದೆ ಕಲರ್, ಲೈಟ್ ಕಲರ್.
ಓಕೆ ಈಗ ಬಂದು ಆಶುಗೆ ಸ್ವಲ್ಪ ಸ್ನ್ಯಾಕ್ಸ್ ಕೊಂಡ್ಕೊಳ್ಳೋದಿತ್ತು, ಸ್ನ್ಯಾಕ್ಸ್ ಕೊಂಡ್ಕೊಂಡ್ವಿ. ಶೋ the snack already ಒಂದು ತಿಂತಾ ಇದ್ದಾನೆ. ಮಖಾನ, ಮಖಾನ ತುಂಬಾ ಇಷ್ಟ, ಮಖಾನ ಕೊಂಡ್ಕೊಂಡ. ಯಾಕೋ ನಂಗೆ ಫ್ರೆಶ್ ಅನ್ಸಲಿಲ್ಲ, ಅದಕ್ಕೆ ಒಂದೇ ಒಂದು ಪ್ಯಾಕೆಟ್ ಸಾಕು ಅಂತ ಮಖಾನ ಕೊಂಡ್ಕೊಂಡ್ವಿ. ಮಮ್ಮಿ ಎಲ್ಲ ಹೊಡೆದೋಗುತ್ತೆ ನಿಜವಾಗ್ಲೂ, ನಾನು ತಕ್ಕೊಡ್ತೀನಿ, ಸುಮ್ಮನೆ ಇರ್ತೀರ ನೀವು,
ಅಂತ
ಹೊಡಿ ಅಂತ ಯಾಕಿಲ್ಲ.
ಅಲ್ಲ, ಯಾವ ಹೊರಗಿಲ್ಲ, ಯಾವ ಒಂದಿದ್ದು ಈಗ ಫಸ್ಟ್ ಹಾಲಲ್ಲ.
ಕೆಲವಾರು ತೊಗೊಂಡಿದ್ದೀನಿ ಅಷ್ಟೇ, ಒಂದು ನಿಮಿಷ ತೋರಿಸ್ತೀನಿ.
ಹ್ಮ್ ಮನೆ ಪ್ಲಸ್ ಇದೆ.
ಸಖತ್ ಸಖತ್ ಟಯರ್ಡ್ ಆಯಿತು. ಇದೊಂದು ವಾಶ್ರೂಮ್ ಕ್ಲೀನರು ಆಫರಲ್ಲಿತ್ತು, ತೊಗೊಂಡ್ವಿ, buy one get one free ಅಂತ.
ಹೈಡ್ ಆ್ಯಂಡ್ ಸೀಕ್ ಬಿಸ್ಕೆಟ್ ತಗೊಂಡ, ಅವ್ನಿಗೆ ಇಷ್ಟ. ಇದು ಆರೆಂಜ್ ಫ್ಲೇವರ್, ನಮ್ಮ ಸುತ್ತಮುತ್ತ ಪ್ರಾವಿಷನ್ ಸ್ಟೋರ್ಸಲ್ಲಿ ಸಿಗಲ್ಲ. Don't make noise. Hide and seek orange flavour biscuit. ಇದು ಪಲ್ಸಸ್ ಮಸೂರ್ ದಾಲ್ ಅಂತಾರಲ್ಲ ಅದು, ಮಮ್ಮಿ ತಗೋಣ ಅಂತಂದರು, ಸೊ ಅದನ್ನು ತೊಗೊಂಡ್ವಿ. ಇದು ಅಸ್ಸಾಂ ಟೀ, ಅಸ್ಸಾಂ ಟೀ ಪೌಡರ್, ನೋಡೋಣ ಹೇಗಿದೆ ಅಂತ ತೊಗೊಂಬಂದ್ವಿ. ಜಸ್ಟ್ ಇದೊಂದು ಟ್ರೈ ಕೊಡೋಣ ಅಂತ, ಯಾವಾಗಲೂ ಒಂದೇ ಒಂದು ಬ್ರ್ಯಾಂಡು ಯೂಸ್ ಮಾಡೋದಕ್ಕಿಂತಲೂ just let let us give new try ಅಂತ ತೊಗೊಂಡ್ವಿ. ಇದು ಒನ್ ಟ್ವೆಂಟಿನೋ ಏನೋ ಸಮಥಿಂಗ್ ಇದೆ, ಒನ್ ಫಾರ್ಟಿ ಏಟು ಏನೋ ಇದೆ.
ಹೇಗಿದೆ?
ಓಕೆ,
ಅದೇ.
ಇದು ಆಶುಗೆ ಈ ಕೇಕ್ ತುಂಬಾ ಇಷ್ಟ, ತಗೊಂಡ. ಚಾಪಿಂಗ್ ಬೋರ್ಡ್ ಬೇಕು ಅಂತ ಅಂತಿದ್ರು ಮಮ್ಮಿ, ಚಾಪಿಂಗ್ ಬೋರ್ಡ್ ಅಂತ ತೊಗೊಂಡ್ರು.
ಈಗ ಹ್ಞೂ
ನಾನು ಬೇಡ ಅಂತಂದೆ, ಬಟ್ ಚಾಪಿಂಗ್ ಬೋರ್ಡ್ ತೊಗೊಂಡ್ರು.
ದಟ್ಟ ದೇವಸ್ಥಾನ ಹಾಕಿಲ್ಲ, ಸಣ್ಣದೊಂದು ಕೊಟ್ಟಿದ್ನಲ್ಲ.
ಸೊ ಪಿಲ್ಲೋ ತುಂಬ ಚೆನ್ನಾಗಿರುವಂಥ ಪಿಲ್ಲೋ ಇದು. ಮಮ್ಮಿ ಯೂಶ್ವಲಿ ಮಿಷಿನ್ ಸ್ಟಿಚ್ ಮಾಡಬೇಕಾದ್ರೆ ಚೇರ್ ಮೇಲೆ ಹಾಕ್ಕೊಂಡು ಇದ್ರ ಮೇಲೆ ಕುತ್ಕೊಂಡು ಸ್ಟಿಚ್ ಮಾಡಿದ್ರೆ she feels comfortable. ಅಥವಾ ಚೇರ್ ಮೇಲೆ ಕುತ್ಕೊಂಡು ಟಿ ವಿಯನ್ನು ವಾಚ್ ಮಾಡಬೇಕಾದ್ರೆ ಇದನ್ನ ಇದ್ರ ಮೇಲೆ ಕುತ್ಕೊಂಡ್ಬಿಟ್ಟು ಚೇರ್ ಮೇಲೆ ಇಟ್ಕೊಂಡು ಕಂಫರ್ಟಬಲ್ ಅನಿಸುತ್ತೆ. ಚೆನ್ನಾಗಿದೆ ಕಲರು, ತುಂಬ ಚೆನ್ನಾಗಿದೆ. ಇದೊಂದು ಪಿಲ್ಲೋ, ಒಂದು ಬಾಲ್ಸ್, ಎಂಥ balls?
Cricket ball.
Cricket balls, cricket balls. ನಮ್ಮ ಮೂರು ಜನ ಮಕ್ಕಳಿದಾರಲ್ಲ, ಅವರಿಗೆ ಮೂರು ಮೂರು ಜನಕ್ಕೂ ಒಂದೊಂದು. Your coughing. ಇದು ನ್ಯೂ ಇಯರ್ ಗಿಫ್ಟ್ ಅವರಿಗೆ, ಕ್ರಿಸ್ಮಸ್ ಅಥವಾ ನ್ಯೂ ಇಯರ್ ಗಿಫ್ಟ್, ಅದನ್ನು ತಗೊಂಡೆ. ಇದು ಆಶುಗೆ ಫೇವ್ರೇಟ್ ಆಗಿರುವಂತಹ ಪಾಸ್ತಾ, ಫಿಸಿಲಿ ಪಾಸ್ತಾ. ಆಶು ತುಂಬಾ ಇಷ್ಟ ಪಾಸ್ತಾ ಅಂದರೆ.
ಅಣಿಕಿ ಇಲ್ಲ.
ಇದು ಕಾಫಿ ಮಗ್. ಈ ಕಲರ್ ನನಗೆ ತುಂಬ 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 ಫೇವ್ರೇಟ್, ತುಂಬ ರೇರ್ ಕಲರ್. ನನಗೆ ಇದು ಸಿಕ್ಕಿದ ತಕ್ಷಣ ವಿತೌಟ್ ಸೆಕೆಂಡ್ ಥಾಟ್ ನಾನು ತೊಗೊಂಡ್ಬಿಟ್ಟೆ. ಮಮ್ಮಿ ನಿನಗೆ ಫೇವ್ರೇಟ್ ಕಲರ್ ಅಲ್ವಾ ಅಂತಂದು ಆಶುನೇ ಇನ್ಸಿಸ್ಟ್ ಮಾಡಿ ತಗೋ ತಗೋ ಅಂತಂದ. ಇವತ್ತು ಬೆಳಗ್ಗೆನೇ ನನ್ನ ಹಸ್ಬೆಂಡ್ ಹತ್ರ ಹೇಳಿದ್ದೆ, ಈ ಫೇ ಕಲರ್ ತುಂಬ ಫೇವ್ರೇಟ್, ಸಿಕ್ಕರೆ ಈ ರೀತಿಯ ಒಂದು ಕಾಫಿ ಮಗ್ಸ್ ತೊಗೊಂಬನ್ನಿ ಅಂತಂದಿದ್ದೆ. ಬಟ್ ನನಗೆ ಸಿಕ್ಬಿಡ್ತು ಕಾಫಿ ಮಗ್. ಎರಡೇ ತೊಗೊಂಡಿದ್ದು ನಾನು ಆಶುಗೋಸ್ಕರ. ಇದೊಂದು mug. Go drink some water. ತುಂಬ ಕ್ಯೂಟ್ ಅನಿಸ್ತು ನನಗೆ, ಸಖತ್ತಾಗಿ ಕ್ಯೂಟು. ಇದು ಒನ್ ಟ್ವೆಂಟಿ ರುಪೀಸ್. ತುಂಬ ಯೂನಿಕ್ ಆಗಿರುವಂಥ ಡಿಸೈನ್, ಒಂದು ರೀತಿ tiles design, granite stone design, isn't it? ಸಖತ್ತಾಗಿ ಇಷ್ಟ ಆಯಿತು. ಇದು ನಾನು ಆಶುಗೆ ಕೊಡ್ತಾ ಇರುವಂತಹ ಗಿಫ್ಟ್. ಚೆನ್ನಾಗಿದೆ.
ಆ್ಯಂಡ್ ಇದೊಂದು ಕಾಫಿ ಗ್ಲಾಸ್ ಸೆಟ್ ಅಥವಾ ಟೀ ಗ್ಲಾಸ್ ಸೆಟ್, ಸಖತ್ತಾಗಿ ಕ್ಯೂಟಾಗಿ ಅನಿಸ್ತು. ಮನೆಗೆ ಯಾರಾದರೂ ಬಂದಾಗ ಇದನ್ನ ಯೂಸ್ ಮಾಡ್ಬೋದು ಅಥವಾ ನಾವೇ ಯೂಸ್ ಮಾಡ್ಕೋಬಹುದು. ನಮ್ಮ ಬ್ರದರ್ಸ್ ಎಲ್ಲ ಬಂದಾಗ ಅವ್ರಿಗೆಲ್ಲ ಹಾಕ್ಕೊಡ್ಬೋದು. ಸಖತ್ತಾಗಿ ಕ್ಯೂಟಾಗಿದೆ. ಡಿಸೈನ್ ಮಾತ್ರ ತುಂಬ ಯೂನಿಕ್ ಆಗಿ ಅನಿಸ್ತು ನನಗೆ. ಇದರಲ್ಲಿ blue and white combination, blue and pink combination and blue and ಈ ರೀತಿ ಬ್ಲ್ಯಾಕ್ ಕಾಂಬಿನೇಷನ್ ಇತ್ತು. ನನಗೆ ಇದೇ ಚೆನ್ನಾಗಿ ಅನಿಸ್ತು, ಅಟ್ರಾಕ್ಟಿವ್ ಅನಿಸ್ತು. ಅದಕ್ಕೆ ಇದನ್ನ ನಾನು ಇನ್ಸಿಸ್ಟ್ ಮಾಡಿದೆ. So this is the one. Hooks ಅಂತಂತಾರಲ್ಲ, sticky hook, ಇಲ್ಲಿ ನಮ್ಮ ಮನೆ ಕಡೆ ಎಲ್ಲೂ ಸಿಗಲ್ಲ ಇದು. ಇದೊಂದು ತೊಗೊಂಡ್ವಿ. ಏನು ವಾಲ್ಗೆಲ್ಲ ಹುಕ್ ಮಾಡಿ ಕ್ಯಾಲೆಂಡರ್ ಎಲ್ಲ ಸಿಗಿ ಹಾಕ್ಬಿಡ್ಬೋದಲ್ಲ, ಆ ರೀತಿ ಇದೊಂದು ತೊಗೊಂಡ್ವಿ. ಮಮ್ಮಿಗೆ ಸಾಲ್ಟ್ ಸಾಲ್ಟೆಡ್ ಬಿಸ್ಕೆಟ್ ತಗೋ ಅಂತಂದರು. ನಾನು ಮಮ್ಮಿ ಕಾಫಿ ಟೀ ಟೈಮಲ್ಲಿ ಇದನ್ನ ಟೇಸ್ಟ್ ಮಾಡ್ಬೋದು, ಸಾಲ್ಟೆಡ್ ಬಿಸ್ಕೆಟ್. ಆ್ಯಂಡ್ ಇದೊಂದು ಲೈಟರ್ ಕೊಂಡ್ಕೊಂಡ್ರು. ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ, ಯಾವುದೂ ಕೂಡ ಎಲ್ಲ I S I mark ಇರುವಂತಹ ಕ್ವಾಲಿಟಿ ಇದೆ. ಯಾವುದೇನು ಫೇಕ್ ಅಂತ ಅನಿಸ್ಲಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ ಅನ್ನೋಂಥ ಒಂದು ಕ್ವಾಲಿಟಿ ಯಾವುದೂ ಇಲ್ಲ. ಚಿತ್ರದುರ್ಗದಲ್ಲಿ ಇದು ಮೋಸ್ಟ್ ಪ್ರಾಬ್ಲಿ ಒಂದು ಫೋರ್ ಟು ಫೈವ್ ಇಯರ್ಸಿಂದ ನಡೀತಿದೆ. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ ಎಲ್ಲನೂ ಐಟಮ್ಸ್. ಸ್ಟಾರ್ಟಿಂಗಲ್ಲಿ ಅಷ್ಟು ನಂಗೆ ಚೆನ್ನಾಗಿ ಅನಿಸ್ತಿರ್ಲಿಲ್ಲ ಇದು, ಏ ಏನಪ್ಪ ಅಂತ ಅನಿಸ್ತಿತ್ತು, ಕ್ವಾಲಿಟಿ ಚೆನ್ನಾಗಿರ್ತಿರ್ಲಿಲ್ಲ ಆ್ಯಂಡ್ ಕಾಸ್ಟ್ ಮಾತ್ರ ತುಂಬ ಜಾಸ್ತಿ ಅನಿಸ್ತಿತ್ತು. ಬಟ್ ತುಂಬ ದಿನಗಳಾದ ನಂತರ ಇವತ್ತು ಹೋಗಿದ್ದೀನಿ, ಚೆನ್ನಾಗಿದೆ ಕ್ವಾಲಿಟಿ. ಓಕೆ, ಆ್ಯಂಡ್ ಇದೊಂದು ಬೆಡ್ ಸ್ಪ್ರೆಡ್ ಕೊಂಡ್ಕೊಂಡೆ ನಾನು ಮೇಲ್ಗಡೆ ಮನೆಗೆ, bed spread with pillow covers. ಇದೊಂದು ಫೈವ್ ಟ್ವೆಂಟಿ ಸಮಥಿಂಗ್ ಅಷ್ಟೇ, ಫೈವ್ ಟ್ವೆಂಟಿ ಆಫರಲ್ಲಿ ಫೈವ್ ಟ್ವೆಂಟಿ. ಇದೊಂದು bed spread with pillow covers. ಇದು ನಾನು ಮೇಲ್ಗಡೆ ಮನೆಯಲ್ಲಿ ಬೆಡ್ಗೆ ಹಾಕಿದಾಗ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಲುಕ್ ಕೊಡುತ್ತೆ ಅಂತ. Go and put the bolt. ಕೊಂಚ ಆಂಟಿ ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮಮ್ಮಿ ಆಗಲೇ ನನ್ನ ಫೇವ್ರೆಟ್ ಕಲರ್ ಈ ಒಂದು ಕಾಫಿ ಮಗ್ಗಲ್ಲಿ ಕಾಫಿ ಮಾಡಿ ಕೊಟ್ಟೇ ಬಿಟ್ರು. ಬನ್ನಿ ಕಾಫಿ ಕುಡಿಯೋಣ.
Tea, no coffee, tea.
ಈಗಾಗಲೇ ಟೀನಾ? Yes, tea. ಈಗಾಗಲೇ ಫೋರ್ ಓ ಕ್ಲಾಕ್ ಆಗ್ತಾ ಬಂದಿದೆ. ಬನ್ನಿ, it's already tea time. ಇದು ತಗೊಂಡಿದ್ದು ಮಮ್ಮಿ ರಸ್ಕ್
ಏನು ಮಾಡಿದೆ? ತಗೋ ತಗೋ ಅಂದೆ.
ನೋಡೋಣ. ರಸ್ಕೊಂದು ಪ್ಯಾಕೆಟ್ ತೊಗೊಂಡಿದ್ವಿ, ಅದೇನೋ ಆಶೆ ಇಟ್ಕೊಂಡು ಮಿಸ್ ಮಾಡಿದ್ನೋ ಗೊತ್ತಿಲ್ಲ. ಸೊ ನಿನ್ನೆಯ ಒಂದು ದಿನದಿಂದ ನೆಕ್ಸ್ಟ್ ಡೇವರೆಗೂ ನಿಮ್ಮ ಜೊತೆಲಿ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ.
ಇರುತ್ತೆ ನೋಡು.
ಇವತ್ತಿನ ಈ ಒಂದು ಕ್ಯೂಟ್ ಶಾಪಿಂಗ್ ವ್ಲಾಗ್ ನಿಮಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಸೊ ಅದರಲ್ಲಿ ಗೊತ್ತಾಗುತ್ತೆ ಏನಕ್ಕೋಸ್ಕರ ಶಾಪಿಂಗ್ ಅಂತ. ಸೊ ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಈ ಒಂದು ಬೆಡ್ ಸ್ಪ್ರೆಡ್ ಬಗ್ಗೆ ಹೇಳಬೇಕು ನೋಡಿ, ತುಂಬ ಕ್ಯೂಟ್ ಆಗಿರುವಂಥ ಕಲರ್ ಮಮ್ಮಿ ಚಾಯ್ಸ್ ಮಾಡಿದ್ದು. ಇನ್ನೊಂದು ಸ್ವಲ್ಪ ಲೈಟಾಗಿತ್ತು with very very less floral designs, but mummy ತುಂಬ ಬೇಗನೆ ಗಲೀಜು ಕಂಡುಬಿಡುತ್ತೆ. ಇದನ್ನ ಕೊಡು ತುಂಬ ಕಲರ್ಫುಲ್ ಆಗಿದೆ ಅಂತ ಇದನ್ನ ಇನ್ಸಿಸ್ಟ್ ಮಾಡಿ ಇದನ್ನ ತಗೊಳ್ಳೋ ಹಾಗೆ ಮಾಡಿದ್ರು. ಹೇಳಿದ್ನಲ್ಲ ನಿಮಗೆ, with pure cotton with pillow covers. Okay, five twenty around. So ಈ ರೀತಿ ಇತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ತಿಳಿಸಿ. ನನ್ನ channel Lekha Priya's Multi purpose channel subscribe ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇನ್ನು ಜಾಸ್ತಿ ಜಾಸ್ತಿ ಜನಗಳಿಗೆ ನನ್ನ ಚಾನಲ್ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಟೀ ಕುಡಿತಾ ಕಂಟಿನ್ಯೂ ಮಾಡೋಣ ಈ ವ್ಲಾಗ್. ಕಂಟಿನ್ಯೂ ಮಾಡ್ತಾ ಮಾಡ್ತಾ ನೋಡ್ತಿದ್ದೀನಿ ರಸ್ಕ್ ಎಲ್ಲಿದೆ ಅಂತ. ರಸ್ಕ್ ಜೊತೆ ರಸ್ಕ್ ಜೊತೆ ಕಾಫಿ ಚೆನ್ನಾಗಿ ಕುಡಿಯೋಕ್ಕೆ, ರಸ್ಕ್ ಜೊತೆಯಲ್ಲಿ ಕಾಫಿ ಚಂದ, ಟೀ ಚೆನ್ನಾಗಿರಲ್ಲ.
ನನಗೊಂದೆರಡು ಕೊಡು.
ಹ್ಞೂ
ಇದನ್ನು ಬೇಗ ಕೊಟ್ಬಿಟ್ಲಾ?
ಇದು ನೋಡಿ ಗಮ್, ಇದನ್ನು ತೊಗೊಂಡ್ವಿ. ಹ್ಞೂ ಹ್ಞೂ ಐರನ್ ಆಂಟಿ ಬಂದು ಸ್ವಲ್ಪ ಡಿಸ್ಟ್ರ್ಯಾಕ್ಟ್ ಮಾಡಿದರು. ಐರನ್ ಆಗಿರುವಂಥ ಬಟ್ಟೆಗಳನ್ನು ಕೊಟ್ಟು ಹೋದರು. ಇದು ಸ್ವಲ್ಪ ಡಿಸ್ಟ್ರ್ಯಾಕ್ಟ್ ಆಯಿತು ವಿಡಿಯೋ. ಇದೊಂದು ಕ್ಯೂಟಾಗಿದೆ, ಹೊರಗಡೆ ಒಂದು ಫೈಬರ್ ಕೋಟೆಡ್ ನಾಕೋ ನೈ ದೋ ಕುಚ್
ಇಲ್ಲೊಂದಿದೆ ತಗೋ. ये धपटते ये मट्ट नहीं.
ಏಜ್ ನಿಮ್ಮದ.
ये देख, तुझे लेकर इष्ट
ಹ್ಞೂ ಎಸ್ ನೈ ತಸಕ ಡ್ಯೂರೇಬಿಲಿಟಿ ಮುಖ್ಯ.
ये क्यूट है.
ಎಸ್, ಇದು ಕ್ಯಾಪ್ ಮಾತ್ರ ಪ್ಲಾಸ್ಟಿಕ್, ಬಟ್ ಹೊರಗಡೆ ಎಲ್ಲ ಫೈಬರ್. ಇದು ಪ್ಲಾಸ್ಟಿಕ್ ಅಲ್ಲ, ಫೈಬರ್. ಒಳಗಡೆ ಮಾತ್ರ steel, full steel, full steel ಇದೆ ನೋಡಿ,
धपट ये मोट.
ಚೆನ್ನಾಗಿದೆ. ಹೋ ಶಪ್ಪ, ಬಿಲ್ಲು ಯಾವ ಒಂದು ಲೆವೆಲಾಗಿದೆ ನೋಡ್ರಿ. ಬಿಲ್ ಬಿಲ್ ಇದು ಬಿಲ್. ಹ್ಞೂ so you all take care, love you all, bye.